ಸಮಸ್ತ ಕರ್ನಾಟಕದ ಜನತೆಗೆ Consumer Bharat Newsಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಕಡಹಟ್ಟಿ ಗ್ರಾಮದಲ್ಲಿ Puneeth Rajkumar media production private limited ಅನ್ನವರು C R O Raju ಗಸ್ತಿಯವರ ಕನ್ನಡ ನಾಡಿನ ನೆಲ, ಜಲ, ಭಾಷೆ ಹಿತಕ್ಕಾಗಿ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಾಜ ಸೇವೆ ಕ್ಷೇತ್ರದಲ್ಲಿ ಸಲ್ಲಿಸಿದ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ ಸಿಆರ್ಒ ರಾಜು ಗಸ್ತಿಯವರಿಗೆ ಗಣ್ಯಮಾನ್ಯರ ಸಮ್ಮುಖದಲ್ಲಿ ಪ್ರಶಸ್ತಿ ನೀಡಿ ಗೌರವಿಸಿದ ಬೆನ್ನಲ್ಲೇ ಇಂದು ದಿನಾಂಕ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮುಧೋಳ ತಾಲೂಕಿನ ಶಿರೋಳ ಗ್ರಾಮದ ಮಾದರ್ ಚೆನ್ನಯ್ಯ ಸೇವಾ ಸಮಿತಿ ವತಿಯಿಂದ ಸಿಆರ್ಒ ರಾಜು ಗಸ್ತಿಯವರನ್ನು ಮಾದರ್ ಚೆನ್ನಯ್ಯ ದೇವಸ್ಥಾನದಲ್ಲಿ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು.
ನಾನು ನಿಮ್ಮ ಮನಿ ಮಗ. ಯಾರದೇ ಅಡಚಣೆ ಇರಲಿ, ಸ್ಕೂಲ್ ಇರಲಿ, ಕಾಲೇಜ್ ಇರಲಿ, ಬೇಕಾರ ಹಾಸ್ಪಿಟಲ್ ತೊಂದರೆ ಬರಲಿ, ಏನೇ ತೊಂದರೆ ದೇವ್ರ ಪುಣ್ಯ ಬರಬಾರ್ದು, ಬಂದ್ರ ನನ್ನ ಮನಿ ಬಾಗಿಲು ನಿಮ್ಗೆ ಯಾವತ್ತೂ ಸದಾ ತೆರೆದಿರ್ತೈತಿ.
ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಸಂತರಾಮ್ ಗಾಡಿನವರ್, ಸಿದ್ದಪ್ಪ ತಳಗೇರಿ, ಕಾಶಪ್ಪ ತಳಗೇರಿ, ದುರ್ಗಪ್ಪ ಕಕಮರಿ, ಕಾಡಪ್ಪ ಹೊಸಮನಿ, ಸದಾಶಿವ ಮುಷಾಪ್ಗೋಳ್, ಇನ್ನೂ ಗುರು ಹಿರಿಯರು, ತಾಯಂದಿರು ಉಪಸ್ಥಿತರಿದ್ದರು. Bureau report M R Talageri, K T Talageri.